ಇಂದು ದಾಂಡೇಲಿಯ ಡಿಎಫ್ಎ ಮೈದಾನದಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ಹಾಗೂ ಪ್ರೆಸ್ ವಾರಿಯರ್ಸ್ ತಂಡದ ನಡುವೆ ರಣರೋಚಕ ಸಮರ. ದಾಂಡೇಲಿ ನಗರದ ಡಿಎಫ್ಎ ಮೈದಾನದಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಆಶ್ರಯದಡಿ ನಡೆಯುತ್ತಿರುವ ದಾಂಡೇಲಿ ಪ್ರೀಮಿಯರ್ ಲೀಗ್ ಸೀಸನ್ 3 ಪಂದ್ಯಾವಳಿಯ ವಿದ್ಯುಕ್ತ ಉದ್ಘಾಟನೆಯು ಇಂದು ನಡೆಯಲಿದ್ದು, ಸಭಾ ಕಾರ್ಯಕ್ರಮದ ಬಳಿಕ ಇಂದು ಸಂಜೆ 6:30 ಗಂಟೆಗೆ ದಾಂಡೇಲಿಯ ಅಭಿಷೇಕ್ ಡ್ಯಾನ್ಸ್ ಅಕಾಡೆಮಿಯವರಿಂದ ಭರ್ಜರಿ ಡ್ಯಾನ್ಸ್ ಕಾರ್ಯಕ್ರಮ ನಡೆಯಲಿದೆ. ಆ ಬಳಿಕ ಸಂಜೆ 7:30 ಗಂಟೆಗೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ V/S Dandeli ಪ್ರೆಸ್ ವಾರಿಯರ್ಸ್ ತಂಡದ ನಡುವೆ ಪ್ರದರ್ಶನ ಪಂದ್ಯಾವಳಿ ನಡೆಯಲಿದೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿ ಹಾಗೂ ದಾಂಡೇಲಿ ಪ್ರೆಸ್ ವಾರಿಯರ್ಸ್ ತಂಡದ ನಡುವೆ ನೇರ ಸಮರ ನಡೆಯಲಿದೆ. ಪ್ರದರ್ಶನ ಪಂದ್ಯಾವಳಿಯಲ್ಲಿ ಕಳೆದ ಎಂಟು ವಿಶ್ವಕಪ್ ಫೈನಲ್ ಪಂದ್ಯಾವಳಿಯನ್ನು ಟಿವಿ ಪರದೆಯ ಮೂಲಕ ಬಹಳ ಹತ್ತಿರದಿಂದ ನೇರವಾಗಿ ವೀಕ್ಷಣೆ ಮಾಡಿದ ಪ್ರತಿಭಾನ್ವಿತ ಡೈನಾಮಿಕ್ ಆಟಗಾರರು ತಮ್ಮ ಅಮೋಘ ಪ್ರದರ್ಶನವನ್ನು ಇಂದು ನೀಡಲಿದ್ದಾರೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ಘಟಾನುಘಟಿ ಆಟಗಾರರು ಡಿಎಫ್ಎ ಮೈದಾನದಲ್ಲಿ ಇಂದು ಮಿಂಚಲಿದ್ದಾರೆ. ಇನ್ನು ಸದಾ ಪೆನ್ನು ಹಿಡಿದು ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿ ತೀಡುವ ರಿಪೋರ್ಟರ್ಸ್, ಲಾಠಿ ಹಿಡಿದು ಸಮಾಜಕ್ಕೆ ರಕ್ಷಣೆಯನ್ನು ನೀಡುವ ಪೊಲೀಸರು, ಆರೋಗ್ಯ ರಕ್ಷಣೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ವೈದ್ಯರು, ಸಮಾಜ ಸೇವಕರನ್ನೊಳಗೊಂಡ ಈ ತಂಡ ಬ್ಯಾಟ್ ಹಿಡಿದು ಮೈದಾನದಲ್ಲಿ ಭರ್ಜರಿ ಪ್ರದರ್ಶನವನ್ನು ನೀಡಲು ಅಣಿಯಾಗಿದೆ. ಮನಮೋಹಕವಾಗಿ ನಡೆಯಲಿರುವ ಈ ಪ್ರದರ್ಶನ ಪಂದ್ಯವನ್ನು ವೀಕ್ಷಣೆ ಮಾಡಲು ಕ್ರೀಡಾಭಿಮಾನಿಗಳು ಆತುರ ಕಾತುರದಿಂದ ನಿರೀಕ್ಷೆ ಮಾಡುತ್ತಿದ್ದಾರೆ. ಹೊನಲು ಬೆಳಕಿನಲ್ಲಿ ನಡೆಯಲಿರುವ ಈ ಪ್ರದರ್ಶನ ಪಂದ್ಯ ಡಿಪಿಎಲ್ ಸೀಸನ್ 3 ಪಂದ್ಯಾವಳಿಗೆ ವಿಶೇಷ ಮೆರುಗನ್ನು ನೀಡಲಿದೆ.